ಎಲ್ಲರಿಗೂ ನಮಸ್ಕಾರ. Maitri's Cooking and Creationsಗೆ ಸ್ವಾಗತ. ನಾನು ಊರಿಗೆ ಹೋದಾಗ ತೋಟಕ್ಕೆ ಹೋಗ್ತೀನಲ್ವ, ತೋಟದಲ್ಲಿ ಏನೇನು ಮಾಡ್ತೀನಿ ಅನ್ನೋದನ್ನು ಕೂಡ ನೀವು ನೋಡ್ಬೋದು. ಮತ್ತು ಈ ಸಲ ನಾನು ಊರಿಗೆ ಹೋದಾಗ ಏನೇನು ಮಾಡ್ಕೊಂಡು ಬಂದೆ ಅನ್ನೋದನ್ನು ಕೂಡ ನೀವು ನೋಡ್ಬೋದು. ನೋಡಿ, ಇವಾಗ ನಾನು ನಮ್ಮ ತೋಟದಲ್ಲಿದ್ದೀನಿ. ಹಲಸಿನಕಾಯಿನೆಲ್ಲ ಕೀಳಿಸ್ತಾ ಇದ್ದೀವಿ. ಹಲಸಿನಕಾಯಿ ಕೀಳಿಸ್ಕೊಂಡು ನಾನು ಮೊದಲು ಹಪ್ಪಳ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಮಳೆ ಜೋರಾಗಿತ್ತು. ಮಳೆ ಜೋರಾಗಿರೋದ್ರಿಂದ ಹಪ್ಪಳ ಮಾಡೋದಕ್ಕಾಗ್ತಾ ಇಲ್ಲ ಇತ್ತು. ನೋಡಿ, ಇದೊಂದು ಹಲಸಿನ ಮರದ ವೆರೈಟಿ ನೀವೇ ನೋಡ್ಬೋದು. ಎರಡು ಮರ ಒಟ್ಟಿಗೇನೆ ಇದೆ ಅನಿಸುತ್ತೆ. ನೋಡಿ, ಒಂದು ಕಡೆ ಈಗ ಬೇರೆ ಬೇರೆ ಬಣ್ಣದ ಕಾಯಿ ಆಗ್ತಾ ಇದೆ. ಎರಡೂ ಕೂಡ ತುಂಬ ಚೆನ್ನಾಗಿರುವಂತಹ ಕಾಯಿನೇ, ಬಟ್ ಒಟ್ಟಿಗೇನೆ ಇದೆ. ಆದರೆ ಮರ ಮೇಲ್ಗಡೆ ಹೋದ್ಮೇಲೆ ಬೇರೆ ಬೇರೆ ಆಗಿದೆ. ಹಾಗೆ ಇಲ್ಲಿ ಮಂಗ ಎಲ್ಲ ಫುಲ್ ಹಲಸಿನಕಾಯಿನ ತಿಂತಾ ಇದೆ, ನೋಡ್ಬೋದು ನೀವು. ಮಂಗ ಎಲ್ಲ ಕಾಯಿನೂ ಬಲಿತಾ ಇದ್ದ ಹಾಗೆ ತಿಂದ್ಬಿಡುತ್ತೆ. ನಾವು ನೋಡ್ಕೊಂಡು ಕೊಯ್ಕೊಂಡ್ರೆ ನಮಗೆ ಸಿಗತ್ತೆ, ಇಲ್ಲ ಅಂದರೆ ಎಲ್ಲನೂ ಮಂಗನ ಪಾಲಿಗೆ ಅಂತಲೇ ಹೇಳ್ಬೋದು. ಹಾಗೆ ನಾನು ನಮ್ಮ ತೋಟಕ್ಕೆ ಹೋದಾಗ ನಾನು ಬಾಳೆ ಎಲೆಯನ್ನು ಕೊಯ್ಕೊಂಡು ಬರ್ತೀನಿ. ಯಾಕೆಂದರೆ ಊಟಕ್ಕೆಲ್ಲ ಚೆನ್ನಾಗಾಗುತ್ತೆ, ಊಟಕ್ಕೆ ಮತ್ತು ಬೆಳಗ್ಗೆ ತಿಂಡಿಗೆಲ್ಲ ಆಗುತ್ತೆ ಅಂತ ಅಂದ್ಕೊಂಡು ಬಾಳೆ ಎಲೆಯನ್ನು ಕೊಯ್ಕೊಂಡ್ಬಂದಿರ್ತೀನಿ. ಆವಾಗ ಪಾತ್ರೆ ತೊಳೆಯೋದೂ ಕಡಿಮೆ ಆಗುತ್ತೆ. ಮತ್ತು ಬಾಳೆ ಎಲೆಯಲ್ಲಿ ಊಟ ಮಾಡೋದು ಆರೋಗ್ಯಕ್ಕೂ ಕೂಡ ಒಳ್ಳೆಯದಲ್ವ. ಅದಕ್ಕೋಸ್ಕರ ಈ ಥರ ಅವಕಾಶ ಇದ್ದಾವಾಗ ನಾವು ಬಾಳೆ ಎಲೆಯಲ್ಲೇ ಊಟ ಮಾಡೋದು ಒಳ್ಳೆಯದಲ್ವ ಅಂತ ಅಂದ್ಕೊಂಡು ನಾನು ಯಾವಾಗಲೂ ಬಾಳೆ ಎಲೆಯನ್ನು ಕೊಯ್ಕೊಂಬಂದ್ಕೊಂಡು ಅದರಲ್ಲೇ ನಾವೆಲ್ಲ ಮನೆಯಲ್ಲಿ ಊಟ ಮಾಡ್ತೀವಿ. ಹಾಗೆ ಇಲ್ಲಿ ನಾನು ಮುರುಗಲಕಾಯಿ ಅಂದರೆ ಎಲ್ಲರೂ ಹೇಳೋದೆಲ್ಲ ಕೋಕಂಕಾಯಿ ಅಂತ ಹೇಳ್ತಾರಲ್ವ, ಕೋಕಂ ಹಣ್ಣನ್ನು ನಾನು ಕೊಯ್ತಾ ಇದ್ದೀನಿ. ಅದು ಮೇಲ್ಗಡೆ ಆಗುತ್ತೆ ಅಲ್ವ, ಅದಕ್ಕೋಸ್ಕರ ಕೈಗೆ ಸಿಕ್ಕಲ್ಲ. ಅದಕ್ಕೋಸ್ಕರ ನಾನು ಈ ಥರ ಜಲ್ನಿಂದ ಕಾಯಿನ ಕೊಯ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಮಂಗ ಇಡಲ್ಲ, ಎಲ್ಲ ಹಣ್ಣಾಗ್ತಿದ್ದ ಹಾಗೆ ತಿಂದ್ಬಿಡುತ್ತೆ. ನಮಗೆ ಕಾಯಿ ಅಷ್ಟೇ ಸ್ವಲ್ಪ ಹಂಪ ಇದ್ದಾಗ ಕೊಯ್ಕೊಂಡ್ರೆ ಅಷ್ಟೇ ಆಗುತ್ತೆ. ಇವಾಗ ಹಲಸಿನಕಾಯಿನೆಲ್ಲ ಕೊಯ್ಕೊಂಡು ಎಲ್ಲ ಕಾರಲ್ಲಿ ಹಾಕ್ಕೊಂಡು ನಾವು ತೊಗೊಂಡು ಬರಬೇಕಾಗತ್ತೆ. ಎಲ್ಲ ಹಾಕ್ಕೊಂಡು ನಾನು ಮನೆಗೆ ತೊಗೊಂಡು ಬಂದು ಆ ನಂತರ ಬೇರೆ ಏನಾದರೂ ಇದನ್ನು ಉಪ್ಪಲ್ಲಿ ಹಾಕಿಡೋದನ್ನು ಕೂಡ ನಾನು ಆಲ್ರೆಡಿ ತೋರಿಸಿದ್ದೀನಿ, ಯಾವ ರೀತಿ ಹಲಸಿನಕಾಯಿನ ಸ್ಟೋರ್ ಮಾಡಿಡ್ಬೋದು ಅಂತ. ಆ ಥರ ಕೂಡ ನಾವು ಮಾಡಿಟ್ಕೊಂಡ್ರೆ ವರ್ಷ ಪೂರ್ತಿ ನಾವು ಹಲಸಿನಕಾಯಿ ಅಡುಗೆಗಳನ್ನು ಬೇಕಾದರೆ ಮಾಡ್ಕೋಬೋದು. ಹಲಸಿನಕಾಯಿ ಚಿಪ್ಸನ್ನು ಕೂಡ ನನಗೆ ಮಾಡಬೇಕಿತ್ತು, ಅದಕ್ಕೋಸ್ಕರ ಕೂಡ ನಾನು ಕೊಯ್ಕೊಂಡು ಬಂದೆ. ಇದನ್ನೆಲ್ಲ ಕಟ್ ಮಾಡಿ ನಾನು ತೋಟದಿಂದ ಸಾಯಂಕಾಲ ಬಂದ ನಂತರ ಕಟ್ ಮಾಡಿ ಆ ನಂತರ ರಾತ್ರಿ ಚಿಪ್ಸ್ ಮಾಡಬೇಕಾಗತ್ತೆ. ನನಗೆ ತೋಟಕ್ಕೆ ಹೋದರೆ ಇದೇ ಪ್ರಾಬ್ಲಮ್ ಆಗುತ್ತೆ. ಬೆಳಗ್ಗೆ ತೋಟಕ್ಕೆ ಹೋದರೆ ಸಾಯಂಕಾಲ ಬರ್ತೀವಲ್ವ, ಅದಕ್ಕೋಸ್ಕರ ಸಾಯಂಕಾಲ ತನಕ ನನಗೆ ಚಿಪ್ಸ್ ಮಾಡೋದಕ್ಕಾಗೋದಿಲ್ಲ. ಮನೆಗೆ ಬಂದ ನಂತರ ಆಮೇಲೆ ಚಿಪ್ಸ್ ಮಾಡೋದಿರುತ್ತೆ, ಅದಕ್ಕೋಸ್ಕರ ಲೇಟ್ ಆಗುತ್ತೆ ಚಿಪ್ಸ್ ಮಾಡೋದು ಕೂಡ ನನಗೆ. ಇವಾಗ ನೋಡಿ, ರಾತ್ರಿ ನಾನು ಚಿಪ್ಸ್ ಮಾಡ್ತಾಯಿದ್ದೀನಿ. ಊಟ ಎಲ್ಲ ಮುಗಿಸಿದ ನಂತರ ನಾನು ಚಿಪ್ಸನ್ನು ಫ್ರೈ ಮಾಡ್ತಾಯಿದ್ದೀನಿ. ನಾನು ಒಂದು ಕಡೆ ಈ ಥರ ಫ್ರೈ ಮಾಡ್ಕೋತಾ ಒಂದು ಕಡೆ ನಾನು ಹೆಚ್ಕೊಳ್ತೀನಿ.
ಈ ಥರ ಮಾಡಿದರೆ ಬೇಗ ಬೇಗ ಆಗುತ್ತೆ ಅಂತ ಅಂದ್ಕೊಂಡು ದೊಡ್ಡ ಸಿಲಿಂಡರ್ ಗ್ಯಾಸ್ನಲ್ಲಿ ಮಾಡಿದರೆ ಬೇಗ ಆಗಿಬಿಡುತ್ತೆ. ದೊಡ್ಡ ಬಾಣಲೆ ಇಟ್ಕೊಂಡು ದೊಡ್ಡ ಗ್ಯಾಸ್ನಲ್ಲಿ ಇಟ್ಕೊಂಡು ಮಾಡಿದರೆ ತುಂಬ ಹೊತ್ತೇನು ಬೇಕಾಗೋದಿಲ್ಲ. ಬಟ್ ಮಳೆ ಬರ್ತಾ ಇತ್ತಲ್ವ, ಅದಕ್ಕೋಸ್ಕರ ಮಳೆಗೆ ಬರ್ತಾ ಇದ್ದರೆ ಈ ಚಿಪ್ಸನ್ನು ಫ್ರೈ ಮಾಡಲಿಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಹಲಸಿನಕಾಯಿ ಎಲ್ಲ ನೀರನ್ನು ಕುಡಿದ್ಬಿಟ್ಟಿರುತ್ತೆ, ಅದರೊಳಗಡೆ ಎಲ್ಲ ನೀರು ಸೇರಿಕೊಂಡಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಟೈಮ್ ಕೂಡ ಬೇಕಾಗುತ್ತೆ ಹಲಸಿನಕಾಯಿ ಬೇಯೋ ಹೊತ್ತಿಗೆ. ಎಲ್ಲ ಹಲಸಿನಕಾಯಿನೂ ಚಿಪ್ಸಿಗೆ ಬರೋದಿಲ್ಲ. ಚಿಪ್ಸಿಗೆ ಅಂತಲೇ ಕೆಲವೊಂದು ಹಲಸಿನಕಾಯಿ ಇರುತ್ತೆ, ಅದರಿಂದ ಮಾಡಿದರೆ ತುಂಬ ಚೆನ್ನಾಗಾಗುತ್ತೆ. ಇಲ್ಲ ಅಂದರೆ ಚಿಪ್ಸ್ ಎಲ್ಲ ಮೆತ್ತಗಾಗಿಬಿಡುತ್ತೆ. ಅದಕ್ಕೋಸ್ಕರ ನೋಡಿಕೊಂಡು ಯಾವ ಕಾಯಿ ಬರುತ್ತೆ ಅಂತ ನೋಡಿಕೊಂಡು ಅದನ್ನು ಮಾಡಬೇಕು. ಇದು ನಿಮಗೆ ಗೊತ್ತಾ, ಉಂಬಳ ಅಂತ ಹೇಳ್ತೀವಿ ನಾವು. ಇದು ತುಂಬ ಇರುತ್ತೆ, ಮಳೆ ಬಂದಾವಾಗಂತೂ ತೋಟದಲ್ಲಿ ತುಂಬ ಇರುತ್ತೆ. ಇದು ನೋಡಿ ಕಾಲಿಗೆಲ್ಲ ಹಿಡ್ಕೊಂಡು ನಮ್ಮ ರಕ್ತವನ್ನು ಹೀರುತ್ತೆ ಇದು. ಒಂದು ಸಲ ಎಲ್ಲಾದರೂ ಈ ಉಂಬಳ ತಾಗಿದರೆ ಮತ್ತು ಅದೇ ಜಾಗದಲ್ಲೇ ಮತ್ತೆ ಮತ್ತೆ ಬಂದು ನಮಗೆ ಕಚ್ಚುತ್ತೆ. ನೋಡಿ, ಈ ಥರ ಹಿಡ್ಕೊಂಡಿದ್ರೆ ಇದನ್ನು ತೆಗೆಯೋದೇ ತುಂಬ ಕಷ್ಟ. ನನಗಂತೂ ಇದನ್ನು ಕಂಡ್ರೆ ಮೊದಲು ತುಂಬಾ ಭಯ ಆಗಿತ್ತು. ಇವಾಗ ತೋಟಕ್ಕೆ ಹೋಗಿ ಹೋಗಿ ಅದರ ಹತ್ರ ಕಚ್ಚಿಸ್ಕೊಂಡು ಕಚ್ಚಿಸ್ಕೊಂಡು ಇವಾಗ ನನಗೆ ಅಭ್ಯಾಸ ಆಗಿಬಿಟ್ಟಿದೆ. ಇಲ್ಲಾಂದರೆ ಫಸ್ಟ್ ನನಗೇನಾದರೂ ಕಾಲಿಗೆ ತೆಗೆದ್ರೆ ನನಗೆ ತೆಕ್ಕೊಳ್ಳೋದಕ್ಕೆ ತುಂಬ ಭಯ ಆಗ್ತಿತ್ತು. ಇವಾಗ ಅಂದೆ ಅಲ್ವಾ, ಅಭ್ಯಾಸ ಆಗಿಬಿಟ್ಟಿದೆ ಅಂತ. ಇದು ಮಳೆ ಬಂದರೆ ತುಂಬ ಆಗಿಬಿಡುತ್ತೆ. ಹಾಗೆ ನಾನು ಒಂದಿನ ಮಳೆ ಇಲ್ಲದೆ ಇದ್ದಾವಾಗ ಎಣ್ಣೆ ಮಾಡೋದಕ್ಕೆ ಅಂತ ಸ್ವಲ್ಪ ಕೊಬ್ಬರಿಯನ್ನು ಕೂಡ ಹೆಚ್ಚುತ್ತಾ ಇದ್ದೀನಿ. ನಮ್ಮ ತೋಟದ ಕೊಬ್ಬರಿಯನ್ನು ನಾವು ಹೆಚ್ಚಿ ಒಣಗಿಸಿ ಅದರಿಂದ ಎಣ್ಣೆಯನ್ನು ಮಾಡ್ಕೊಂಬಂದು ಅದನ್ನು ಅಡುಗೆಗಳಿಗೆಲ್ಲ ಉಪಯೋಗಿಸ್ತೀವಿ. ಮನೆಯಲ್ಲೇ ಅಂದರೆ ಮನೆಯಲ್ಲೇ ಕಟ್ ಮಾಡಿದಂಥ ಕೊಬ್ಬರಿಯನ್ನು ಮಿಲ್ಲಿಗೆ ಕೊಟ್ಟು ನಾವು ಎಣ್ಣೆಯನ್ನು ಮಾಡಿ ಉಪಯೋಗಿಸೋದು. ನೋಡಿ, ಇವಾಗ ಮನೆಗೆಲ್ಲ ಹಲಸಿನಕಾಯಿ ತೊಗೊಂಬಂದಾಗಿದೆ, ಹಲಸಿನಕಾಯಿ ಎಲ್ಲ ಕಟ್ ಮಾಡಾಗಿದೆ. ಇದರಲ್ಲಿ ಇವಾಗ ನಾವು ಉಪ್ಪಲ್ಲಿ ಹಾಕಬೇಕು, ಮತ್ತು ಹಣ್ಣನ್ನು ಮಾಡಬೇಕು. ಯಾರಿಗಾದರೂ ಕೊಡೋರಿಗೆಲ್ಲ ಹಂಚಬೇಕು, ಯಾರ್ಯಾರಿಗೆ ಹಣ್ಣನ್ನೆಲ್ಲ ಕೊಡ್ತೀವಲ್ವ ಅವರಿಗೆಲ್ಲ ಹಣ್ಣನ್ನೆಲ್ಲ ಕೊಡಬೇಕು, ಇದೆಲ್ಲ ಇರುತ್ತೆ. ಇವಾಗ ನಾನಿಲ್ಲಿ ಮಾವಿನಕಾಯಿಯ ಹಿಂಡಿಯನ್ನು ಮಾಡ್ತಾಯಿದ್ದೀನಿ. ಅಂದರೆ ಮಾವಿನಕಾಯಿಯನ್ನು ಸಿಪ್ಪೆ ತೆಗೆದು ಮಾವಿನಕಾಯಿನ ಸಣ್ಣದಾಗಿ ತುರಿದು ಅದರಿಂದ ಮಾಡುವಂಥ ಹಿಂಡಿ ಅಂತ ಹೇಳ್ತೀವಿ ನಾವು. ಇದು ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ನೋಡಿ, ತೋಟದಲ್ಲೇ ಇದ್ದೀನಿ. ಇದು ಕೂಡ ಮಾರನೇ ದಿವಸ. ದಿನಾಲೂ ತೋಟಕ್ಕೆ ಹೋಗ್ತೀವಲ್ವ ಊರಿಗೆ ಹೋದರೆ. ತೋಟದಲ್ಲಿ ಇವತ್ತೂ ಕೂಡ ನಾನು ಕೆಲಸಕ್ಕೂ ಬಂದಿದ್ದರು ಜನ ಎಲ್ಲ, ಅವ್ರ ಜೊತೆ ಕೆಲಸವನ್ನೆಲ್ಲ ಯಾವ ರೀತಿ ಮಾಡ್ತಾರೆ ಅಂತ ನೋಡಿ ಮಾಡಿಸ್ಬೇಕಾಗತ್ತೆ ಅಲ್ವಾ. ಈ ರೀತಿ ಇರುತ್ತೆ ನಮಗೆ ತೋಟಕ್ಕೆ ಹೋದರೆ ಬೆಳಗಿಂದ ಸಾಯಂಕಾಲ ತನಕನೂ ಫುಲ್ ಕೆಲಸ ಇರುತ್ತೆ. ನೋಡಿ, ನಮ್ಮ ತೋಟವನ್ನೆಲ್ಲ ನಿಮಗೆ ಸ್ವಲ್ಪ ದೂರದಿಂದ ತೋರಿಸ್ತಾ ಇದ್ದೀನಿ ನಾನು ಯಾವ ರೀತಿ ಇರುತ್ತೆ ಅಂತ ಮಲೆನಾಡಿನಲ್ಲಿ ತೋಟ ಎಲ್ಲ. ಇವಾಗೆಲ್ಲ ಮಳೆ ಬಂದಿರೋದಕ್ಕೆ ಈ ಥರ ಈ ಕಳೆ ಎಲ್ಲ ತುಂಬ ಎದ್ದುಬಿಟ್ಟಿರುತ್ತೆ. ಈ ಗಿಡದ ಬಗ್ಗೆ ನಿಮಗೆ ಗೊತ್ತಾ? ಬೆಳ್ಳಟೆ ಹೂವು ಅಂತ ನಾವು ಹೇಳ್ತೀವಿ. ನೋಡಿ, ಬೆಳ್ಳಗಿರುತ್ತೆ ಅದರ ಎಲೆಗಳು ಕೂಡ, ಮತ್ತು ಈ ಥರ ಹೂವಾಗಿರುತ್ತೆ. ನನ್ನ ಕೈಗೆಲ್ಲ ಹಲಸಿನ ಮೇಣತ್ತಾಗಿದೆ, ಅದಕ್ಕೋಸ್ಕರ ಕೈಯೆಲ್ಲ ಕಪ್ಪು ಕಪ್ಪಕಾಗಿದೆ. ಈ ಥರ ಇರುತ್ತೆ. ಈ ಎಲೆಯಿಂದ ಪಕೋಡವನ್ನು ಕೂಡ ಮಾಡ್ತಾರೆ, ತುಂಬ ಚೆನ್ನಾಗಾಗುತ್ತೆ ಈ ಎಲೆ ಪಕೋಡ. ನೀವು ಯಾವ್ದಾದ್ರು ಬೇರೆ ಹೆಸರಿನಿಂದ ಕರಿತಾ ಇದ್ದರೆ ನೀವು ಹೇಳ್ಬೋದು ಯಾವ ಹೆಸರು ಅಂತ. ನಾವೆಲ್ಲ ಹೇಳೋದು ಬೆಳ್ಳಟೆ ಎಲೆ ಅಂತ ಹೇಳ್ತೀವಿ, ಬೆಳ್ಳಟೆ ಹೂವು.
ಬೆಳ್ಳಟೆ ಎಲೆ ಅಂತ ಹೇಳ್ತೀವಿ ನೋಡಿ, ಈ ಥರ ಇರುತ್ತೆ. ಹಸಿರು ಎಲೆನೂ ಇರುತ್ತೆ, ಬಿಳಿಯದಾದಂಥ ಎಲೆನೂ ಇರುತ್ತೆ ಗಿಡದಲ್ಲಿ. ಹಾಗೆ ಆರೆಂಜ್ ಕಲರ್ ಹೂವು ಕೂಡ ಆಗುತ್ತೆ. ಇದು ಯಾವಾಗಲೂ ವರ್ಷ ಪೂರ್ತಿ ಈ ತರಹ ಎಲೆ ಗಿಡದಲ್ಲೇ ಇರುತ್ತೆ. ಇದು ಕೂಡ ತುಂಬ ಚೆನ್ನಾಗಾಗುತ್ತೆ ಪಕೋಡಕ್ಕೆ. ನೋಡಿ, ಇದು ನೋಡಿ ಭೂಚಕ್ರ ಹೂವು ಅಂತ ಹೇಳ್ತೀವಿ. ಇದು ಒಂದು ಮಳೆ ಬಿದ್ದರೆ ಸಾಕು, ಇದು ನೆಲದೊಳಗಿಂದ ಗಡ್ಡೆ ಇರುತ್ತೆ ಅಲ್ವಾ, ಆ ಗಡ್ಡೆಯಿಂದ ಈ ಥರ ಹೂವು ಆಗುತ್ತೆ. ವರ್ಷಕ್ಕೊಮ್ಮೆ ಮಾತ್ರ ಆಗುವಂತಹ ಹೂವು ಇದು. ನೀವಿಲ್ಲಿ ಕೇಳ್ಬೋದು ಬ್ಯಾಕ್ಗ್ರೌಂಡಲ್ಲಿ ನ್ಯಾಚುರಲ್ ಆಗಿ ಮಳೆ ಬರೋ ಹೊತ್ತಿಗೆ ಮಲೆನಾಡಿನಲ್ಲಿ ಯಾವ ರೀತಿಯ ಸೌಂಡ್ ಬರ್ತಾ ಇರುತ್ತೆ ಅಂತ. ಅದೊಂದು ಹಕ್ಕಿಯ ಸೌಂಡು ಅಂತ ಹೇಳ್ತಾರೆ. ನೋಡಿ, ಮಳೆ ನೀರೆಲ್ಲ ಇದ್ರ ಮೇಲ್ಗಡೆ ಬಿದ್ದು ತುಂಬ ಚೆನ್ನಾಗಿರುತ್ತೆ. ನಿಮಗೂ ಕೂಡ ಇವತ್ತಿನ ಈ ವಿಡಿಯೋ ಇಷ್ಟ ಆಯ್ತಲ್ವ ಫ್ರೆಂಡ್ಸ್? ಹಾಗೆ ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ. ಹಾಗೆ ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ನಿಮ್ಮೆಲ್ಲರ ಈ ತರಹ ನೀವು ಶೇರ್ ಮಾಡಿದ್ದೀರಾ, ಲೈಕ್ ಮಾಡಿದ್ದೀರಾ ಅಂತಂದರೆ ನನಗೆ ಇನ್ನೊಂದು ಹೊಸ ವಿಡಿಯೋ ಮಾಡೋದಕ್ಕೆ ತುಂಬಾ ಪ್ರೋತ್ಸಾಹ ಕೂಡ ಸಿಗುತ್ತೆ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಬಾಯ್ ಬಾಯ್.